ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ನೀವು ತಮ್ಮನಲ್ಲಿ ನೋಡೇ ತಿಳ್ಕೊಂಡಿರ್ತೀರಾ ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ ಬಾಹುಬಲಿ ಸ್ಲೀವ್ಸ್. ಇದರಲ್ಲಿ ಏನು ವಿಶೇಷ ಅಂತೀರಾ? ತುಂಬಾ ಸುಲಭವಾಗಿ ಬಿಗಿನರ್ಸ್ ಆದ್ರೂ ನೀವು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎರಡನ್ನೂ ಈ ವಿಡಿಯೋ ನೋಡಿದ್ರೆ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಆ ರೀತಿ ನಾನು ಈ ವಿಡಿಯೋದಲ್ಲಿ ತುಂಬಾ ಸರಳವಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಯಾವ ರೀತಿನ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಮಾಡಿದೆ ಈಸಿ ಮೆಥಡಲ್ಲಿ ಟಿಪ್ಸ್ಗಳ ಜೊತೆಗೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಇದ್ರ ರೇಟನ್ನು ಹೇಳ್ತೀನಿ ನಾನು ಕೊನೆಯಲ್ಲಿ, ಎಷ್ಟು ನ ರೇಟನ್ನು ನಾನು ತಗೋತೀನಿ ಅಂತಲೂ ನಾನು ಹೇಳ್ತೀನಿ. ಇದನ್ನು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಲ್ಲಿ ನೋಡಿ, ಸ್ಲೀವ್ಸನ್ನು ಮುಖ್ಯವಾಗಿ ನಾವು ಲೈನಿಂಗಲ್ಲಿ ಕಟಿಂಗ್ ಮಾಡಿ ಇಟ್ಕೊಬಿಡಬೇಕು. ನಮಗೆ ಎಷ್ಟು ಲೆಂತು ಬೇಕಾಗತ್ತೆ ನೋಡಿ, ಅಷ್ಟು ಲೆಂತನ್ನು ಕಟ್ ಮಾಡಿ ಇಟ್ಕೊಂಡ್ರೆ ನಾವು ಬಾರ್ಡರ್, ಇದು ದೊಡ್ಡ ಬಾರ್ಡ್ರ್ ಬಾರ್ಡರ್ ಇರುವಂಥ ಸ್ಯಾರಿ. ಇದಕ್ಕೆ ನಾನು ಹದಿನೇಳು ಇಂಚಷ್ಟು, ನಿಮಗೆ ಎಷ್ಟು ಫ್ರಿಲ್ಸ್ ಬೇಕಾಗುತ್ತೆ, ಜಾಸ್ತಿ ಬೇಕಾದರೂ ತಗೋಬೋದು. ನಾನು ಮಿನಿಮಮ್ ಇಷ್ಟು ಅಳತೆಯನ್ನು ತಗೊಂಡಿದ್ದೀನಿ. ಲೆಂತು ಈಗಾಗಲೇ ನಾವು ಸ್ಲೀವ್ಸನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ, ಲೆಂತು ನಿಮಗೆ ಬಿಟ್ಟದ್ದು. ಹೆಚ್ಚಾಗಾದರೂ ಲೆಂತು ಎಲ್ಬೋ ಸ್ಲೀವ್ಸ್ವರೆಗೂ ಇದನ್ನು ಮಾಡ್ತಾ ಇರುವಂಥದ್ದು. ಇನ್ನೂ ಕೆಳ ಹಾಫ್ ಚಿಕ್ಕದಾಗಿ ಸ್ಲೀವ್ಸನ್ನು ಇಟ್ಕೊತೀನಿ ಅಂದರೂ ನೀವು ಅದಕ್ಕೆ ತಕ್ಕಾಗೆ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಮೇಲೆ ಕೆಳಗಡೆ ಫ್ರಿಲ್ ಕೊಡ್ತೀವಿ ನಾವು, ಆ ಫ್ರಿಲ್ ಕೊಡುವಾಗ ಅದು ಸ್ಟಿಚಿಂಗಿಗೆ ಹೋಗುತ್ತೆ. ಅದಕ್ಕೆ ಅಷ್ಟನ್ನು ನೋಡಿ ಇಟ್ಕೊಂಡು ಈಗ ನಾನು ಆರು ಇಂಚನ್ನು ಸೈಡಿಂದ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ತುಂಬಾ ಸಿಂಪಲ್, ಮಾಮೂಲಿ ಸ್ಲೀವ್ಸನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಇದರಲ್ಲಿ ಕಟಿಂಗ್ ಮಾಡುವಂಥ ಅವಶ್ಯಕತೆಯೇ ಬರಲ್ಲ. ಇದನ್ನು ಯಾವಾಗ ಕಟಿಂಗ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಮೇಲುಗಡೆ ಕೆಳಗಡೆ ನಾನು ಆರು ಇಂಚ್ಗೆ ಒಂದು ನ್ಯಾಚನ್ನು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಿದ್ದಾಗಿದೆ. ಈಗ ನೋಡ್ತಾ ಇದ್ದೀರಾ, ಇದಕ್ಕೆ ನಾನು ಎಲ್ಲಿ ಮೇಲೆ ಕೆಳಗಡೆ ಆ ಕಡೆ ಈ ಕಡೆ ನಾನು ಆರು ಇಂಚನ್ನು ಬಿಟ್ಟು ಸ್ನ್ಯಾಚ್ ಮಾಡಿದ್ದೆ ನೋಡಿ, ಅಲ್ಲಿಂದ ನಾವು ಫ್ರಿಲ್ಸನ್ನು ಕೊಟ್ಕೊಂಡು ಬರಬೇಕಾಗತ್ತೆ. ಫ್ರಿಲ್ಸನ್ನು ನಾನು ಈ ರೀತಿ ಕೊಟ್ಕೋತಾ ಇದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಅಂತಂದಾಗ ಒಂದಷ್ಟು ಫ್ರಿಲ್ಸನ್ನು ನೀವು ಒಂದು ಮುಕ್ಕಾಲು ಇಂಚು, ಒಂದು ಮುಕ್ಕಾ ಮುಕ್ಕಾಲು ಇಂಚ್ಗೆ ಒಂದು ಗೆರೆಯನ್ನು ಹಾಕೊಂಡು ನೋಡಿ, ಅಲ್ಲಿಗೆ ನೀವು ಒಂದೊಂದು ಪಾಯಿಂಟ್ಸನ್ನು ಮಾರ್ಕನ್ನು ಮಾಡ್ಕೊಂಡು ನೀವು ಇದನ್ನು ಫ್ರಿಲ್ಸನ್ನು ಕೊಟ್ರೂ ಆಗುತ್ತೆ. ಇಲ್ಲ ಅಂದರೆ ನಾವು ನೋಡಿ ಕೈ ಅಳತೆಲೆ ನಾನು ಕೊಡ್ತಾಯಿದ್ದೀನಿ. ಇಷ್ಟು ಅಗಲ ಸಾಕಾಗುತ್ತೆ, ತುಂಬ ಅಗಲ ಆದ್ರೂ ಚೆನ್ನಾಗಿ ಬರಲ್ಲ. ಎಷ್ಟು ನೀಟಾಗಿ ಬಂದಿತ್ತು ಬಂದಿದೆ ಅಂತಂದರೆ ತುಂಬಾ ಚೆನ್ನಾಗಿ ಬಂದಿದೆ ಇದು. ಈಗ ನೋಡಿ, ಈ ರೀತಿ ನೀಟಾಗಿ ಎಲ್ಲ ಫ್ರಿಲ್ಸು ಒಂದೇ ಸಮವಾಗಿ ಬರಬೇಕು. ಆ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು. ಎಲ್ಲಿವರೆಗೂ ಸ್ಟಿಚ್ ಮಾಡಬೇಕು, ನಾವು ನ್ಯಾಚ್ ಮಾಡಿದ್ದೀವಿ ನೋಡಿ, ಅಲ್ಲಿವರೆಗೆ ಮಾತ್ರ ಸ್ಟಿಚ್ ಮಾಡ್ಕೋಬೇಕು. ಫುಲ್ಲು ಸ್ಟಿಚ್ ಮಾಡೋಗಿಲ್ಲ, ಯಾಕೆಂದರೆ ಆ ಕಡೆ ಈ ಕಡೆ ನಮಗೆ ಸ್ಲೀವ್ಸ್ ಸುತ್ತಳತೆಗೆ ಹೋಗುತ್ತೆ. ಅದಕ್ಕೋಸ್ಕರ ನಾವು ಇಷ್ಟು ಅಳತೆ ಅಂತ ಮಾಡಿ ಇಟ್ಕೊಂಡು ನಾನು ಆ ಕಡೆ ಆರು ಇಂಚ್ ಈ ಕಡೆ ಆರು ಇಂಚನ್ನು ಬಿಟ್ಟಿದ್ದೀನಿ. ಪುನಃ ಇದೇ ಸೇಮ್ ಫ್ರಿಲ್ಸನ್ನು ನಾವು ಮೇಲ್ಗಡೆನೂ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದು ನಾನು ಈಗ ಒಂದೇ ಸ್ಲೀವ್ಸನ್ನು ತೋರಿಸಿ ನಾನು ಸುಮ್ಮನಾಗಲ್ಲ, ಇನ್ನೊಂದು ಸ್ಲೀವ್ಸನ್ನು ನಾನು ಯಾವ ರೀತಿ ಮಾಡಿದೆ ಅಂತಲೂ ಫುಲ್ಲು ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ಹೇಳ್ದೆ. ಈಗ ಅರ್ಥ ಆಗಿಲ್ಲ ಅಂದರೂ ನೆಕ್ಸ್ಟ್ ಇನ್ನೊಂದು ಸ್ಲೀವ್ಸನ್ನು ತೋರಿಸುವಾಗಲೂ ನಿಮ್ಗೆ ಅರ್ಥ ಆಗತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡಬಾರ್ದು ವೀಡಿಯೋನ. ತುಂಬಾ ಮತ್ತು ಇದ್ರ ರೇಟು ತುಂಬಾ ಇರುತ್ತೆ.
ನಾವು ಎಷ್ಟು ಒಂದು ಸ್ಲೀವ್ಸ್ಗೆ ಡಿಸೈನ್ ಮಾಡ್ತೀವಿ ಅಷ್ಟೇ, ಅದಕ್ಕೆ ಕಾಸ್ಟು ತುಂಬಾ ಇರುತ್ತೆ. ಇನ್ನೊಂದು ಬ್ಲೌಸನ್ನು ಸ್ಟಿಚ್ ಮಾಡುವಷ್ಟು ಕಡಿಮೆ ಸಮಯದಲ್ಲಿ ನಾವು ಅಷ್ಟು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಅಷ್ಟು ನೀಟಾಗಿ ನಾವು ಇದನ್ನು ಡಿಸೈನನ್ನು ಕಲ್ತ್ಕೊಂಡ್ರೆ ತುಂಬಾ ಟ್ರೆಂಡಲ್ಲಿದೆ, ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ಈಗಂತೂ ಮದುವೆ ಸೀರೆಗಳು, ಬ್ಲೌಸ್ಗಳೆಲ್ಲ ತುಂಬಾ ಹೊಲ್ದಿದ್ದೀನಿ. ಅದಕ್ಕೆಲ್ಲ ಸೇಮ್ ಸ್ಲೀವ್ಸನ್ನು ಇಡ್ಸ್ಕೊತಾರೆ, ತುಂಬ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು. ಬಿಗಿನರ್ಸ್ ಆದವರು ತುಂಬ ಈ ರೀತಿ ಎಲ್ಲ ಕಲ್ ಕಲ್ತ್ಕೊಂಡಾಗ ನೀವು ಆರಾಮಾಗಿ ನೀವು ಹೆಚ್ಚೆಚ್ಚು ಸಂಪಾದನೆ ಮಾಡ್ಬೋದು. ಯಾಕೆಂದರೆ ನೀವು ಪ್ಲೈನ್ ಬ್ಲೌಸ್ ಒಂದು ಹೊಲಿ, ನೀವು ಹತ್ತು ಪ್ಲೈನ್ ಬ್ಲೌಸ್ ಹೊಲಿಯೋದು ಒಂದೇ, ಒಂದು ಡಿಸೈನ್ ಬ್ಲೌಸ್ ಹೊಲಿಯೋದು ಒಂದೇ. ಅದಕ್ಕೋಸ್ಕರ ಯಾವುದ್ಯಾವುದೆಲ್ಲ ಡಿಸೈನ್ಸ್ ಇದೆ ನೋಡಿ, ಆ ಕ್ರಿಯೇಟಿವಿಟಿನ ನೀವು ಬೆಳೆಸ್ಕೋಬೇಕಾಗತ್ತೆ. ಸೇಮ್ ಮೆಥಡಲ್ಲಿ ನೋಡಿ, ಆರು ಇಂಚನ್ನು ಬಿಟ್ಟು ಇಲ್ಲಿ ನಾನು ಫ್ರಿಲ್ಸ್ ಈ ಕಡೆ ನ್ಯಾಚ್ ಎಲ್ಲಿ ಗಂಟ ಮಾಡಿದ್ದೀನಿ ನೋಡಿ, ಅಲ್ಲಿವರೆಗೂ ಫ್ರಿಲ್ಸನ್ನು ರೆಡಿ ಮಾಡ್ಕೋತಾ ಬಂದಿದ್ದೀನಿ. ನೋಡಿ, ಇದು ನಾವು ಏನಾದರೂ ಕಲಿಬೇಕಾದ್ರೆ ಒಂದು ಕ್ರಿಯೇಟಿವಿಟಿ ಇರಬೇಕಾಗತ್ತೆ. ಯಾಕೆಂದರೆ ಒಂದು ಒಂದೇ ಥರ ಮಾಡಿದಾಗ ಯಾರೂ ಅದನ್ನು ಅಷ್ಟು ಲೈಕ್ ಮಾಡಲ್ಲ. ಹೊಸ ಹೊಸ್ದಾಗಿ ಹೊಸ ಹೊಸ್ದಾಗಿ ಏನಾದರೂ ನಾವು ಪ್ರಯತ್ನ ಪಡ್ತಾ ಇರಬೇಕು. ಆಗಷ್ಟೇ ನಾವು ಒಂದು ಜನಗಳಿಗೆ ರೀಚ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಯಾಕೆಂದರೆ ಯೂಟ್ಯೂಬಲ್ಲೂ ಅಷ್ಟೇ ನಾನು ಸುಮಾರು ವೆರೈಟಿ ಈ ಕ್ರೋಸ ಕುಚ್ಚಾಗ್ಬೋದು, ಟೈಲರಿಂಗ್ ಬಗ್ಗೆ ಯಾವುದೇ ಮಾಹಿತಿ ಆದರೂ ನಾನು ಕೊಡ್ತೀನಿ. ಜೊತೆಗೆ ಆರಿ ವರ್ಕ್ ಬಗ್ಗೆ ತಿಳ್ಕೊಂಡು ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ನೀವು ಅಷ್ಟೇ ಒಂದು ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೇಕಂತಂದರೆ ನೀವು ಆರಾಮಾಗಿ ಈ ರೀತಿ ಎಲ್ಲ ತುಂಬಾ ಸುಲಭ ಇರುತ್ತೆ, ಏನಂತ ಕಷ್ಟ ಏನೇ ಇರಲ್ಲ. ತುಂಬಾ ಸುಲಭವಾಗಿರುವಂಥ ಡಿಸೈನ್ಸ್ ಎಲ್ಲ ನೀವು ಕಲಿಬೇಕಾಗತ್ತೆ. ಸ್ಲೀವ್ಸ್ಗೆ ಆಲ್ಮೋಸ್ಟ್ ಡಿಸೈನ್ಸ್ ಬಂದೇ ಬರುತ್ತೆ. ಇದರಲ್ಲಿ ಸುಮಾರು ವೆರೈಟಿ ಆಫ್ ಏನಂತಾರೆ ಫ್ರಿಲ್ಸಲ್ಲಿ ಬರುವಂಥ ಸುಮಾರು ಡಿಸೈನ್ಸ್ ಎಲ್ಲ ಇದೆ. ನಾನು ಖಂಡಿತ ನಿಮಗೆ ಒಂದೊಂದೇ, ನೀವು ಈ ವಿಡಿಯೋನ ಎಷ್ಟು ಲೈಕ್ ಮಾಡ್ತೀರಾ ಅದ್ರ ಮೇಲೆ ನಾನು ಮುಂದಿನ ಡಿಸೈನ್ಸ್ ಸ್ಲೀವ್ಸೇ ಆಗ್ಬೋದು, ಬ್ಲೌಸೇ ಆಗ್ಬೋದು, ಸ್ಟಿಚ್ ಮಾಡ್ದವೆಲ್ಲ ನಾನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಇಂಟ್ರೆಸ್ಟ್ ಇಲ್ಲ ಅಂತಂದಾಗ ನಾನು ಏನಕ್ಕೆ ವೀಡಿಯೋ ಮಾಡಿ ಹಾಕಬೇಕು ಅಂತ ಹೇಳಿ ನಾನು ಅಷ್ಟು ಇಂಟ್ರೆಸ್ಟನ್ನು ತೋರಿಸ್ತಾ ಇಲ್ಲ. ನೋಡಿ, ಎರಡು ಸ್ಲೀವ್ಸ್ ಈಗ ರೆಡಿಯಾಗಿದೆ. ಇದು ಈಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತಂದರೆ, ನೋಡ್ತಾ ಇದ್ದೀರಲ್ಲ, ಇದನ್ನು ಒಂದು ನೀಟಾಗಿ ಒಂದು ಸಮವಾಗಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಾನು ಎಕ್ಸ್ಟ್ರಾ ಒಂದೊಂದು ಇಂಚು ಬಿಡಬೇಕು ಅಂದಿದ್ದೆ ನೋಡಿ, ಇದಕ್ಕೋಸ್ಕರ. ಈಗ ಸ್ಲೀವ್ಸಲ್ಲಿ ಬಾರ್ಡರ್ ದೊಡ್ಡ ಬಾರ್ಡರ್ ಇದೆ, ಆ ಬಾರ್ಡರ್ ಎಷ್ಟಿದೆ ಅಷ್ಟನ್ನು ನಾವು ನೋಡಿ ಈ ಬಾರ್ಡರಲ್ಲಿ ಪ್ಲೈನ್ ಪೀಸ್ ಕಲರ್ ಬರುತ್ತೆ ನೋಡಿ, ಅದು ಕಾಣಬಾರ್ದು. ಫುಲ್ಲು ಬಾರ್ಡರ್ ಏನಿದೆ ಆ ಬಾರ್ಡರ್ ಅಷ್ಟು ಇದಕ್ಕೆ ಅಟ್ಯಾಚ್ ಆಗಬೇಕು. ಕರೆಕ್ಟಾಗಿ ಸ್ಟ್ರೈಟ್ ಲೈನನ್ನು ಕೊಡಿ, ಆ ಹೊಲಿಗೆನೂ ಈಚೆ ಕಾಣಬಾರ್ದು. ಮತ್ತು ಬಾರ್ಡರ್ ಅಲ್ಲದೆ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ನೋಡಿ, ಅದು ಬರಬಾರ್ದು, ಅದಷ್ಟು ಹೊಲಿಗೆಗೆ ಹೋಗಬೇಕು. ಆಗ ಫಿಟ್ಟಾಗೂ ಇರುತ್ತೆ ನೋಡಿ. ಈಗ ಇದನ್ನು ಫೋಲ್ಡ್ ಮಾಡಿ ಕೂಳೆ ಮೇಲೆ ಒಂದು ಹೊಲಿಗೆ ಹಾಕಬೇಕಾಗತ್ತೆ. ಕೂಳೆ ಮೇಲೆ ಒಂದು ಹೊಲಿಗೆ ಹಾಕೋ ಕಾರಣ ಏನಂದರೆ, ನೀಟಾಗಿ ಫ್ರಿಲ್ಸ್ ಒಂದು ಐರನ್ ಕೊಟ್ಟರೆ ಸಾಕು, ಸೂಪರಾಗಿ ಕೂರುತ್ತೆ ಈ ಡಿಸೈನು. ತುಂಬಾ ಚೆನ್ನಾಗಿ ಕಲರ್ ಕಾಂಬಿನೇಷನು ಅಷ್ಟೇ ಚೆನ್ನಾಗಿದೆ, ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಆರಿ ವರ್ಕಲ್ಲೂ ಸುಧಾ ಈ ರೀತಿ ವರ್ಕ್ ಮಾಡಿ ಬ್ಲೌಸ್ ಮಾ ಬ್ಲೌಸನ್ನು ಸ್ಟಿಚ್ ಮಾಡಿರೋದು ಉಂಟು, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತದು ನೋಡಿ. ಒಂದು ಸ್ಲೀವ್ಸ್ ಈಗ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. Next as it is next sleeve ಸ್ಲೀವ್ಸನ್ನು ತೋರಿಸ್ತೀನಿ. ಸೇಮ್ ಮೆಥಡಲ್ಲೇ ಮಾಡುವಂಥದ್ದು.
ಅದನ್ನು ನೀಟಾಗಿ ಕಟಿಂಗ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನು ಪೀಸ್ ಬಂದಿದೆ ನೋಡಿ, ಅದನ್ನು ನೀಟಾಗಿ ಕಟಿಂಗ್ ಮಾಡ್ಕೋಬೇಕು. ಮತ್ತು ಇದರ ರೇಟ್ ಹೇಳ್ತೀನಿ ಅಂತ ಹೇಳಿದ್ದೆ. ನಾವು ಒಂದು ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಪ್ಲೈನ್ ಬ್ಲೌಸ್ಗೆ ತಗೊಂಡ್ರೆ ಈ ಎಲ್ಬೋ ಪಫ್ ಸ್ಲೀವ್ಸ್ ಏನು ಬಾಹುಬಲಿ ಸ್ಲೀವ್ಸ್ ಅಂತ ಕನ್ನಡದಲ್ಲಿ ಕರಿತೀವಿ, ಇದಕ್ಕೆ ನಾವು ಎಕ್ಸ್ಟ್ರಾ ಒಂದು ಮುನ್ನೂರು ರೂಪಾಯಿಯನ್ನು ಸೇರಿಸಿ ತಗೋಬೋದು. ಅಷ್ಟು ಟ್ರೆಂಡಲ್ಲಿದೆ ಮತ್ತು ಅಷ್ಟು ಈಗ ತುಂಬಾ ಇಷ್ಟಪಟ್ಟು ಸ್ಟಿಚ್ ಮಾಡಿಸುವಂಥದ್ದು. ನಾನು ಈ ಥರ ಬ್ಲೌಸ್ ಫುಲ್ ಬ್ಲೌಸು ಸ್ಟಿಚಿಂಗ್ ಮಾಡೋದಕ್ಕೆ ಆರುನೂರು ರೂಪಾಯಿಯನ್ನು ಚಾರ್ಜ್ ಮಾಡ್ತೀನಿ. ನೀವು ಬಿಗಿನರ್ಸ್ ಆದರೆ ಸ್ವಲ್ಪ ಕಡಿಮೆನೇ ತಗೊಳ್ಳಿ. ಯಾಕೆ ಅಂತಂದರೆ ಮತ್ತು ಬ್ಲೌಸ್ಗೆ ರೇಟನ್ನು ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ನಿಮ್ಗೆ ಇಂಟ್ರೆಸ್ಟ್ ಇದ್ದು ಕೇಳಿದ್ರೆ ಖಂಡಿತ ನಾನು ಅದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಯಾಕೆ ಅಂದರೆ ನೀವು ನಿಧಾನವಾಗಿ ಹೊಲಿತೀರ, ಜೊತೆಗೆ ಈ ಸ ಫಿನಿಶಿಂಗ್ ನೀಟಾಗಿ ಬಂದಿರಲ್ಲ. ಅದಕ್ಕೋಸ್ಕರ ನೀವು ಏಕ್ದಮ್ ನಾವು ಆರುನೂರು ರೂಪಾಯಿ ಕೊಡಿ ಅಂತಂದಾಗ ಅದು ಸಾಧ್ಯ ಆಗದೆ ಇರೋ ಮಾತು. ಆವಾಗ ನೀವೇನು ಮಾಡಬೇಕು, ಸ್ಟಾರ್ಟಿಂಗ್ ಆಗಿರೋದ್ರಿಂದ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ನೀವು ಒಂದು ನೂರು, ಒಂದು ನಾನ್ನೂರಿಂದ ಐನೂರು ಒಳಗೆ ನೀವು ಪ್ಲೇಸ್ ಡಿಫೆನ್ಸ್ ನೋಡಿ ನೀವು ಅದಕ್ಕೆ ಚಾರ್ಜನ್ನು ಫಿಕ್ಸ್ ಮಾಡ್ಕೊಳ್ಳಿ. ಈ ಡಿಸೈನ್ಗೆ ಫಸ್ಟು ನೀಟಾಗಿ ಮಾಡ್ತಾರೆ ಅಂತ ಗೊತ್ತಾದಮೇಲೆ ಖಂಡಿತ ಆರುನೂರು ಜಾಸ್ತಿನೇ ಕೊಟ್ಟು ಸ್ಟಿಚಿಂಗ್ ಮಾಡಿಸುವಂಥವ್ರು ಇದ್ದಾರೆ. ಈಗ ನೋಡಿ, ಇದನ್ನು ಲೈನಿಂಗ್ಗೆ ಹೇಗೆ ಅಟ್ಯಾಚ್ ಮಾಡೋದು. ಈಗಾಗಲೇ ನಾವು ಲೈನಿಂಗಲ್ಲಿ ಕಟಿಂಗ್ ಮಾಡಿದ್ದಾಗಿದೆ. ಈಗ ಸೇಮ್ ಲೈನಿಂಗ್ ಏನಿದೆ, ಲೈನಿಂಗ್ ಅಂತ ಸಾರಿ, ಸ್ಲೀವ್ಸನ್ನು ಕಟಿಂಗ್ ಮಾಡಿರುವಂಥ ಲೈನಿಂಗನ್ನು ಕೆಳಗಡೆ ಹಾಕಿ ನಾವು ಸ್ಟಿಚ್ ಮಾಡಿರುವಂಥ ಮೇನ್ ಫ್ಯಾಬ್ರಿಕನ್ನು ಸೇಮ್ ಅದೇ ಅಳತೆಗೆ ಸ್ಟಿಚ್ ಮಾಡಿಕೊಂಡು ಫಸ್ಟು ಫೋಲ್ಡ್ ಮಾಡಿ ಮಡಚಿ ನಾವು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. ಸ್ಟಿಚಿಂಗ್ ಮಾಡ್ಕೊಂಡ ನಂತರ ಅದನ್ನು ಫೋಲ್ಡ್ ಮಾಡಿ, ನಾನು ಹೇಳಿದ್ನಲ್ಲ, ಕೂಳೆ ಮೇಲೆ ಒಂದು ಹೊಲಿಗೆ ಹಾಕಬೇಕು. ಕೂಳೆ ಮೇಲೆ ಒಂದು ಹೊಲಿಗೆ ಹಾಕೋ ಕಾರಣ ನಮಗೆ ಫೋಲ್ಡಿಂಗ್ ನೀಟಾಗತ್ತೆ ಅಂತ ಹೇಳಿ. ಇವೆಲ್ಲ ಸಣ್ಣ ಸಣ್ಣ ಟಿಪ್ಸು ಫ್ರೆಂಡ್ಸ್, ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿಯೊಂದು ವೀಡಿಯೋನ ನೋಡುವಾಗ ನೀವು ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದೇರ ನೋಡಬೇಕಾಗತ್ತೆ. ಯಾಕೆ ಅಂತಂದರೆ ನೀವು ಫಸ್ಟು ಒಂದು ಸ್ವಲ್ಪ ನೋಡಿ, ಕೊನೆಯಲ್ಲಿ ಸ್ವಲ್ಪ ನೋಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಯಾಕೆ ಅಂದರೆ ನಾವು ಮಧ್ಯ ನಾವು ಏನು ನಮಗೆ ನೆನಪಾಗುತ್ತೋ ಆ ಟೈಮಲ್ಲಿ ಆ ಟಿಪ್ಸೆಲ್ಲ ನಿಮಗೆ ಕೊಟ್ಟಿರ್ತೀವಿ, ತುಂಬಾ ಹೆಲ್ಪ್ ಆಗುತ್ತೆ. ಅದು ಸಣ್ಣ ಸಣ್ಣ ಟಿಪ್ಸೇ ಆಗಿರ್ಬೋದು, ಸಣ್ಣ ಟಿಪ್ಸು ಸುಮಾರು ಜನನ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದಕ್ಕೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ತೀನಿ. ನೀವು ನಿಮ್ಮ ಪ್ಲೇಸ್ ಡಿಫೆನ್ಸ್ ಮತ್ತು ನಿಮ್ಮ ಏನಂತಾರೆ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅದೆಲ್ಲ ನೋಡಿ. ಹಳ್ಳಿ ಜಾಸ್ತಿ ಹಳ್ಳೀಲಿದ್ದರೆ ಅಂತೂ ತುಂಬಾ, ಈಗಂತೂ ಹಳ್ಳೀಲೂ ಅಷ್ಟೊಂದು ಅಪ್ಡೇಟ್ ಆಗಿದ್ದಾರೆ ಅಂತಲೇ ಅಂದ್ಕೊತೀನಿ. ನಾವು ಇರುವಂಥದ್ದೇನು ಅಂಥ ದೊಡ್ಡ ಸಿಟಿ ಏನಲ್ಲ, ಆದ್ರೂ ನನಗೆ ಬಿಸ್ನೆಸ್ ಚೆನ್ನಾಗೇ ನಡೆಯುತ್ತೆ. ನಾವು ಏನು ಫಿನಿಶಿಂಗ್ ಕೊಡ್ತೀವಿ ನೋಡಿ, ಅದ್ರ ಮೇಲೆ ನಮಗೆ ಹಳ್ಳಿ ಹಳ್ಳಿ ಸಿಟಿ ಅಂತ ಬರೋದಿಲ್ಲ. ಸಿಟೀಲಿ ಇನ್ನೂ ಅವ್ರು ಹಾಕುವಂಥ ಶಾಪ್ ಚಾರ್ಜ್ ಆಗಿರ್ಬೋದು, ಅವ್ರ ಕರೆಂಟ್ ಬಿಲ್ಲು, ಪ್ರತಿಯೊಂದು ಬಿಲ್ಲನ್ನು ನಮ್ಮ ನಾವೇನು ಸ್ಟಿಚಿಂಗ್ ಕೊಟ್ಟಿರ್ತೀವಿ ಅದ್ರ ಮೇಲೆ ಹಾಕಿರ್ತಾರೆ. ಆದರೆ ಹಳ್ಳೀಲಿ ನಾವು ಆಗಲ್ಲ. ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚು ಕಡಿಮೆ ಈಸ್ಕೊಂಡ್ರೂ ನಮಗೆ ಮೇಂಟೈನ್ ಆಗುತ್ತೆ. ಯಾಕೆಂದರೆ ನಮಗೆ ಅಷ್ಟೊಂದು ಮೇಂಟೆನೆನ್ಸ್ ಚಾರ್ಜ್ ಇರಲ್ಲ, ಮನೆಯಲ್ಲೇ ಮಾಡೋದ್ರಿಂದ ನಮಗೆ ತುಂಬಾ ನಮಗೆ ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು.
ನಮಗೆ ಅಷ್ಟೊಂದು ಖರ್ಚು ವೆಚ್ಚಗಳು ಬೀಳಲ್ಲ. ಆದರೆ ಶಾಪ್ ಅಂತ ಇಟ್ಟಾಗ ಆಟೋಮೆಟಿಕ್ಕಾಗಿ ಅವರು ಬಾಡಿಗೆ ಕಟ್ಟಬೇಕಾಗಿರುತ್ತೆ, ಲೈಟ್ ಬಿಲ್ ಇರುತ್ತೆ, ಪ್ರತಿಯೊಂದು ಏನೇನೋ ಇರುತ್ತೆ, ಅದಕ್ಕೆಲ್ಲ ಚಾರ್ಜನ್ನು ನಿಮಗೆ ಹಾಕಿರ್ತಾರೆ. ಈಗ ನೋಡಿದ್ರಲ್ಲ ಫಿನಿಶಿಂಗ್ ಫೈನಲ್ ಫಿಟ್ಟಿಂಗ್ ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಬ್ಲೌಸ್ ಸ್ಟಿಚಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಈ ರೀತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ ಈಗ ಫೋಲ್ಡ್ ಮಾಡಿದಾಗ ಸ್ಲೀವ್ಸ್ ಈ ರೀತಿ ಬರುತ್ತೆ. ಎಷ್ಟು ಎಲಿಗೆಂಟ್ ಲುಕ್ ಕೊಡುತ್ತೆ ಬ್ಲೌಸನ್ನು ವೇರ್ ಮಾಡಿದಾಗ ಅಂದ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಬೇರೆಯವ್ರಿಗೆ ಹೊಲಿಗೆ ಸ್ಟಿಚ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಇರೋರು ಸುಮಾರು ಜನ ಇರ್ತೀರ. ನಿಮಗೆ ನೀವು ಸ್ಟಿಚ್ ಮಾಡ್ಕೊಂಡಾಗ ನಾವು ಸೆಲ್ಫ್ ನಾವೇ ಮಾಡ್ಕೊಂಡಿದ್ದೀವಿ ಅಂತ ಆದಾಗ ಎಷ್ಟು ಖುಷಿ ಇರುತ್ತೆ ಅದರಲ್ಲಿ ಅಂದರೆ ತುಂಬಾ ಖುಷಿ ಇರುತ್ತೆ, ಅದನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಈಗ ನೋಡಿ, ಈಗ ನೆಕ್ಸ್ಟ್ ಇನ್ನೊಂದು ಸ್ಲೀವ್ಸನ್ನು ಸೇಮ್ ಮೆಥಡಲ್ಲಿ ಅಟ್ಯಾಚ್ ಮಾಡ್ಕೊತೀನಿ. ತುಂಬಾ ಈಸಿಯಾಗಿರುವಂಥ ಮೆಥಡ್ ಇದು ಅಂತಲೇ ಹೇಳ್ಬೋದು. ಇಷ್ಟು ನಿಧಾನವಾಗಿ ಇಷ್ಟು ಈಸಿಯಾಗಿ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ತೀನಿ ನಾನು. ನೀವು ಇದನ್ನು ನೋಡಿ ಕಲಿತ್ರೆ ತುಂಬಾ ನಮಗೆ ಖುಷಿಯಾಗುತ್ತೆ. ಯಾಕೆಂದರೆ ನಮ್ಮ ನಮಗೂ ಶ್ರಮ ಇದೆ. ಈಗ ನಾವು ಎಲ್ಲ ವೀಡಿಯೋಸನ್ನು ನಿಮಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ಮಾಡ್ತಾ ಇರುವಂಥ ಬ್ಲೌಸ್ ಸ್ಟಿಚಿಂಗ್ ಮಾಡುವಂಥವೆಲ್ಲ ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಯಾವುದೆಲ್ಲ ತೋರಿಸ್ಬೇಕು ನೋಡಿ, ಅದನ್ನು ನಾವು ಅದನ್ನು ಮಾಡುವಾಗ ನಮಗೆ ಎಕ್ಸ್ಟ್ರಾ ಟೈಮೇ ಆಗುತ್ತೆ. ಈಗ ನಾವು ಒಂದು ಬ್ಲೌಸನ್ನು ಸ್ಟಿಚ್ ಲೈನಿಂಗ್ ಬ್ಲೌಸನ್ನು ನಾನು ಒಂದು ಗಂಟೆ ಒಳಗಡೆನೇ ಸ್ಟಿಚ್ ಮಾಡ್ತೀನಿ, ಅಷ್ಟು ಬೇಕಾಗಿಲ್ಲ. ಆದರೆ ವೀಡಿಯೋ ಮಾಡುವಾಗ ತುಂಬಾ ಟೈಮ್ ಆಗುತ್ತೆ, ಯಾಕೆಂದರೆ ನೀಟಾಗಿ ನಿಮಗೆಲ್ಲ ತೋರಿಸ್ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಯಾವುದೆಲ್ಲ ಆದ್ರೂ ನಿಮಗೇನು ನಾವು ವೀಡಿಯೋ ಹಾಕಿಲ್ಲ ಅಂತಿಲ್ಲ, ಪ್ರತಿದಿನ ವೀಡಿಯೋ ಹಾಕಿದ್ದೀನಿ. ಜೊತೆಗೆ ಯಾವುದೆಲ್ಲ ಇಂಪಾರ್ಟೆಂಟ್ ನಿಮಗೆ ಅನುಕೂಲ ಆಗುತ್ತೆ ಅವೆಲ್ಲ ವೀಡಿಯೋಸನ್ನು ಹಾಕಿದ್ದೀನಿ. ನನ್ನ ಹಿಂದಿನ ವೀಡಿಯೋಸನ್ನು ನೀವು ಚೆಕ್ ಮಾಡಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನೋಡಿ ಎಕ್ಸ್ಟ್ರಾ ಏನು ಪೀಸ್ ಬಂದಿದೆ ಅದೆಲ್ಲ ಕಟ್ ಮಾಡಿ ತೆಗಿಬೇಕಾಗತ್ತೆ. ಇದಿಷ್ಟು ನೀವು ರೆಡಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಬಾಹುಬಲಿ ಸ್ಲೀವ್ಸ್. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಇದನ್ನು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ಮತ್ತೊಂದು ಸತಿ ನೋಡಿ, ತುಂಬಾ ನೀಟಾಗಿ ಹೇಳ್ಕೊಂಡು ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಇದ್ರ ಬಗ್ಗೆ ಅಂತಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕೇಳಿದ್ರೆ ಖಂಡಿತ ವೀಡಿಯೋಸನ್ನು ಹಾಕೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀವು ಯಾವ ರೀತಿ ಕಲಿಯಕ್ಕೆ ಇಷ್ಟಪಡ್ತೀರಿ ನೋಡಿ, ಆ ವೀಡಿಯೋಗಳನ್ನ ಹಾಕಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಖಂಡಿತ ಇದು ಇಷ್ಟ ಆಯಿತಾ ಇಲ್ವಾ ಯಾವ ರೀತಿ ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching.